ನಮಸ್ಕಾರ ವೀಕ್ಷಕರೇ, ನಿಮ್ಮ ಹತ್ರ B P L, A P L ಅಥವಾ ಅಂತ್ಯೋದಯ ಯಾವುದೇ ರೇಷನ್ ಕಾರ್ಡ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ಇನ್ಮೇಲಿಂದ ಉಳಿಯಲ್ಲ. ಸೊ ಹಾಗಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಪ್ರತಿಯೊಬ್ರು ಕೂಡ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಬರೀ ಮುಖ್ಯಸ್ಥೆ ಅಷ್ಟೇ ಅಲ್ಲ, ನೀವು ಸದಸ್ಯರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ಉಳಿಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ನಿಮಗೆ ಸಿಗ್ತಕ್ಕಂತಹ ರೇಷನ್, ಗೃಹಲಕ್ಷ್ಮಿ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳಿದಾವೆ. ಅವು ಎಲ್ಲ ಯೋಜನೆಗಳನ್ನ ಕಳ್ಕೊಳ್ತೀರಿ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗತ್ತೆ. ಸೊ ಮೊದಲೇ ರಾಜ್ಯ ಸರ್ಕಾರ ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ಲಿಕ್ಕೆ ಒಂದೇ ಒಂದು ಆ ಆಪ್ಷನ್ ಸಿಕ್ಕರೆ ಸಾಕು, ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದೆ. ಅಂತದ್ರಲ್ಲಿ ನೀವು ಸಾಕಷ್ಟು ರದ್ದು ಮಾಡಿ ರದ್ದು ಮಾಡಿ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದ ಹಾಗೆ ಕಾಣಿಸ್ತಾ ಇದೆ ಇಲ್ಲಿ. ಸೊ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸ ಮಾಡ್ಬೇಕಂತ ಸ್ವತಃ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ನೋಟಿಸ್ ಅನ್ನ ಹೊರಡಿಸಿದೆ. ಹಾಗಾದ್ರೆ ಬನ್ನಿ, ನಿಮ್ಗೆ ಲೈವ್ ಪ್ರೂಫ್ ಸಮೇತ ನಾನು ಎಲ್ಲ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ದಯಮಾಡಿ ಪ್ರತಿಯೊಬ್ರು ನೋಡ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡೋಣ ವೀಕ್ಷಕರೇ. ಪ್ರತಿಯೊಬ್ಬರ ಹತ್ರನೂ ಕೂಡ ರೇಷನ್ ಕಾರ್ಡ್ ಈಗಿನ ಸಮಯದಲ್ಲಿ ಇದೆ. ಬಡತನ ರೇಖೆಗಳಿಗಿಂತ ಕೆಳಗಡೆ ಇದ್ದಂತವರಿಗೆ B P L ration card ಇದ್ರೆ, ಮಧ್ಯವರ್ಗದವರಿಗೆ A P L ration card ಇದೆ. ಸೊ ಇಂಥವ್ರ ಹತ್ರ ಪ್ರತಿಯೊಬ್ಬರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದೇ ಇದೆ, ಮಾಡಿಸ್ತಾ ಇದಾರೆ. ಇರ್ಲಿಲ್ಲ ಅಂದ್ರೆ ಮಾಡಿಸ್ಕೊಳ್ತಾರೆ. ಅಂತದ್ರಲ್ಲಿ ನಿಮ್ಮ ರೇಷನ್ ಕಾರ್ಡ್ ಗಳಿಗೆ ನೀವೇ ಒಂದು ರದ್ದು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರಿ ಅಂತ ಹೇಳ್ಬೋದು. ಬಹಳಷ್ಟು ಜನರು ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಏನ್ ಮಾಡ್ತಾ ಇದ್ರೆ ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಸೊ ಇನ್ನು ಹಲವಾರು ಮಾಹಿತಿಗಳಿದಾವೆ, ತಿಳಿಸ್ಕೊಡೋದಿದೆ. ಬರೀ ರೇಷನ್ ತೆಗೆದುಕೊಳ್ತಾ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದ್ರೆ ಅಷ್ಟೇ ಅಲ್ಲ, ಇನ್ನು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ. ಆ ಕಾರಣಕ್ಕಾಗಿನೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇದಾವೆ. ಅದಕ್ಕೋಸ್ಕರ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಮಾಹಿತಿಯನ್ನ ತಿಳ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದು ನಿಶ್ಚಿತ. ಓಕೆನಾ? ಈಗ ಈ ಒಂದು ರೇಷನ್ ಅನ್ನ ನೀವು ಕಳೆದ ಆರು ತಿಂಗಳಿನಿಂದ ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ. ನೀವು ಯಾವುದೇ ಕಾರಣಕ್ಕಾಗಿ ಇನ್ನೊಂದು ಪ್ರದೇಶಕ್ಕೆ ಹೋಗಿ ಆ ದುಡಿಮೆಯನ್ನ ಮಾಡ್ಲಿಕ್ಕೆ ಹೋಗಿರ್ತೀರಿ, ಅಥವಾ ವಲಸೆ ಹೋಗಿರ್ತೀರಿ, ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ ಹೋಗಿರ್ತೀರಿ. ಒಟ್ಟಾರೆಯಾಗಿ ನಿಮಗೆ ರೇಷನ್ ಕಾರ್ಡ್ ತೆಗೆದುಕೊಳ್ಳಿಕ್ ಹೋಗ್ಲಿಲ್ಲ. ನೀವು ಕರೆಕ್ಟ್ ಆಗಿ ರೇಷನ್ ಕಾರ್ಡ್ ರೇಷನ್ ಕೊಡುವಂತಹ ಸಂದರ್ಭದಲ್ಲಿ ಏನಾದ್ರೂ ಕೆಲಸ ಬರುತ್ತೆ ಅಂತಹ ಸಂದರ್ಭದಲ್ಲಿ ನೀವು ಹೋಗೋದಾಗಿರ್ಲಿ, ಇಂತಹ ಘಟನೆಗಳು ಸಾಕಷ್ಟು ಕಡೆ ನಡೀತಾ ಇದಾವೆ. ಈಗ ಒಬ್ರು ಅನ್ಬೋದು ನಮ್ದೇನ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ನಿಮ್ದಲ್ಲ, ಆಗ್ತಾ ಇರೋರು ತಿಳ್ಕೊಳ್ಳಿ. ಯಾವ ರೀತಿ ಈಗ ಆ ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ ನೋಡಿ, ಪ್ರತಿಯೊಬ್ರು ಕೂಡ ರೇಷನ್ ಅನ್ನ ತೆಗೆದುಕೊಳ್ಳಲೇಬೇಕು. ಒಬ್ಬೊಬ್ರು ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇರ್ತಾರೆ, ನಮ್ಗೆ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪರದಾಡ್ತಾ ಇರ್ತಾರೆ. ಅಂತದ್ರಲ್ಲಿ ನಿಮ್ಗೆ ರೇಷನ್ ಕಾರ್ಡ್ ಸಿಕ್ಕಿದ್ರು ಸಹಿತ ನೀವು ಆ ಒಂದು ಯೋಜನೆಗಳಲ್ಲಿ ಸಿಗ್ತಕ್ಕಂತಹ ಒಂದು ಫಲಗಳನ್ನ ನೀವು ಪಡ್ಕೊಳ್ಳೋದಿಲ್ಲ. ರೇಷನ್ ಕಾರ್ಡ್ ಇದೆ, ಅದಕ್ಕೆ ತಕ್ಕಂತಹ ಅಕ್ಕಿಯನ್ನ ಪಡ್ಕೊಳ್ತಾ ಇಲ್ಲ ನ್ಯಾಯಬೆಲೆ ಅಂಗಡಿಗೆ ಹೋಗಿ. ಹೀಗಾಗಿ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡತ್ತೆ, ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡತ್ತೆ. ಕಳೆದ ಮೂರು ತಿಂಗಳಾಗಿರ್ಲಿ, ಮೂರು ತಿಂಗಳಕ್ಕಿಂತ ಹೆಚ್ಚಿನ ತಿಂಗಳುಗಳಲ್ಲಿ ನೀವ್ ಏನಾದ್ರೂ ರೇಷನ್ ಅನ್ನ ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ರದ್ದು ಮಾಡ್ತಾ ಇದೆ ಸರ್ಕಾರ. ಆದಷ್ಟು ಯಾರು ರೇಷನ್ ಅನ್ನ ತೆಗೆದುಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ರೇಷನ್ ಅನ್ನ ತೆಗೆದುಕೊಳ್ಳಿ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾದಂತಹ ಮಾಹಿತಿ, ಏನು ಮಾಡಬೇಡಿ, ಸಿಂಪಲ್ ಆಗಿ ನಾನು ಹೇಳ್ತಕ್ಕಂತಹ ಮಾಹಿತಿಯನ್ನ ತಿಳ್ಕೊಳ್ಳಿ. ಗೂಗಲ್ ಅಲ್ಲಿ ಹೋಗಿ ration card E K Y C last date ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ. ಏನು ration card E K Y C last date ಅಂತ. ಈಗ ಅನ್ಬೋದು ಬಹಳಷ್ಟು ಜನ ನಮ್ದು ಇ ಕೆ ವೈ ಸಿ ಆಗಿದೆಯಪ್ಪ ಮತ್ತೆ ಕೊರಿಬೇಡ ಅಂತ ಅನ್ಬೋದು. ಇನ್ನು ಇ ಕೆ ವೈ ಸಿ ಮಾಡಲ್ದವರು ಕೂಡ ಬಹಳಷ್ಟು ಜನ ಇದ್ದಾರೆ. ನಿಮ್ದಷ್ಟೇ ಸರಿ ಆದ್ರೆ ಅಲ್ಲ, ಮತ್ತೊಬ್ದು ಕೂಡ ಸರಿ ಆಗ್ಬೇಕಲ್ವಾ. ಈಗ ಹದಿನಾರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ತಗೊಳ್ಳೋಣ. ಈಗ ಹದಿನಾರು ಹದಿನೇಳು ನಿಮ್ಗೆ ಜಮಾ ಆಗಿದೆ, ಆದ್ರೆ ಇನ್ನು ಕೆಲವೊಂದಿಷ್ಟು ಜನರದು ಜಮಾ ಆಗಿರೋದಿಲ್ಲ, ಅವ್ರದ್ದು ಕೂಡ ಮಾಹಿತಿ ತಿಳಿಸ್ಬೇಕು. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಒಬ್ರು ಜಮಾ ಆದ್ರೆ ಇನ್ನೊಬ್ರದ್ದು ಜಮಾ ಆಗಲ್ದವ್ರು ಕೂಡ ಇರ್ತಾರೆ, ಅವ್ರಿಗೂ ಕೂಡ ನಾವು ಮಾಹಿತಿ ತಿಳಿಸ್ಕೊಡ್ಬೇಕಾಗತ್ತೆ. ಜಮಾ ಆದವ್ರದ್ದು ಮುಂದಿನ ಕಂತುಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬೇಕಾಗತ್ತೆ. ಈ ರೀತಿ ಯಾವುದೇ ಮಾಹಿತಿ ಇದ್ರೂ ನಾವು ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಒಬ್ಬೊಬ್ರಿಗೆ ತಿಳಿಸ್ಕೊಡೋದು, ಒಬ್ಬೊಬ್ರಿಗೆ ಹೇಳೋದು, ಮತ್ತೆ ಇನ್ನೊಬ್ರಿಗೆ ಹೇಳೋದು, ಹೇಳದೇ ಇರೋದು ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಅದಕ್ಕೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಆ ನಮಗೆ ಜಮಾ ಆಗದೆ ಇರುವುದವರಿಗೆ ಏನ್ ಹೇಳ್ತಾ ಇದ್ರಿ, ಬರೀ ಜಮಾ ಆಗೋದ್ರ ಬಗ್ಗೆ ಹೇಳ್ತಾ ಇದ್ರಿ, ಜಮಾ ಆಗದೆ ಇರೋರಿಗೆ ಹೇಳಿ ಅಂತ ಹೇಳ್ತಾ ಇರ್ತೀರಿ. ಅದಕ್ಕೋಸ್ಕರ ಈ ರೀತಿ ಎಕ್ಸಾಂಪಲ್ ಸಮೇತ ನಾನು ತಿಳಿಸಿದೆ. ಎರಡೂ ಟೈಪ್ ನಾವು ತಿಳಿಸ್ತಾ ಇರ್ತೀವಿ. ವಿಡಿಯೋನ ಕೊನೆವರೆಗೂ ನೋಡುವಂತಹ ಅವಕಾಶ ನಿಮ್ಮ ಹತ್ರ ಇದ್ರೆ ಅದನ್ನ ನೋಡಿ ಸಾಕು, ನಿಮಗೆ ಎಲ್ಲ ಕೂಡ ಕ್ಲಿಯರ್ ಆಗಿ ತಿಳಿಯುತ್ತೆ. ಇನ್ನು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸದಸ್ಯರನ್ನ ಒಬ್ಬೊಬ್ಬರನ್ನಾಗಿ ತೆಗಿತಾ ಹೋಗ್ತಾರೆ. ಯಾರ್ದು ಇ ಕೆ ವೈ ಸಿ ಆಗಿರಲ್ಲ ನೋಡಿ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸದಸ್ಯರದು ಅವರ ಹೆಸರನ್ನ ತಾನಾಗಿನೇ ತೆಗೆದಾಕುವಂತಹ ಕೆಲಸ ಸರ್ಕಾರ ಮಾಡುತ್ತೆ. ಅವರಿಗೆ ಸಿಗ್ತಕ್ಕಂತಹ ಅಕ್ಕಿ, ಅವರ ಹೆಸರಲ್ಲಿ ಏನ್ ಅಕ್ಕಿ ಬರ್ತಾ ಇರುತ್ತೆ ಆ ಒಂದು ಅಕ್ಕಿ ಸಿಗೋದಿಲ್ಲ. ಈ ಕೆ ವೈ ಸಿ ಆಗಿದ್ರೆ ಮಾತ್ರ ನಿಮ್ಮ ಹತ್ರ ಅಕ್ಕಿ ಸಿಗತ್ತೆ. ಈಗ ಒಂದು ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೀನಿ. ಬಹಳಷ್ಟು ಮನೆಯಲ್ಲಿ ವಯಸ್ಸಾದವರು ತೀರಿ ಹೋಗಿರ್ತಾರೆ, ಆದ್ರೂ ಸಹಿತ ಅವರ ಹೆಸರಲ್ಲಿ ಅಕ್ಕಿಯನ್ನ ಪಡಿತಾ ಇರ್ತಾರೆ. ಹೀಗಾಗಿ ಅವರ ಇ ಕೆ ವೈ ಸಿ ಆಗೋದು ಅವಶ್ಯಕತೆ ಆಗಿರುತ್ತೆ. ಇ ಕೆ ವೈ ಸಿ ಮಾಡ್ಲಿಕ್ಕೆ ಅವರೇ ಇರೋದಿಲ್ಲ. ಹೀಗಾಗಿ ಅವರ ಸತ್ತು ಹೋಗಿದ್ರು ಸಹಿತ, ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಅಕ್ಕಿಯನ್ನ ಪಡಿತಾ ಇರ್ತಾರೆ, ಅಕ್ಕಿ ಹಣವನ್ನ ಪಡಿತಾ ಇರ್ತಾರೆ. ಹೀಗಾಗಿ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಇ ಕೆ ವೈ ಸಿ ಮಾಡಿಸ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದೆ. ಮತ್ತೆ ಆ ಒಂದು ಪೋಸ್ಟ್ಪೋನ್ ಮಾಡಿದ್ದಾರೆ. ಈಗಾಗಲೇ ಆಲ್ರೆಡಿ ಆ ಒಂದು ಫೆಬ್ರವರಿನಲ್ಲೇ ಎಂಡ್ ಡೇಟ್ ಆಗಿತ್ತು, ಮತ್ತೆ ಈಗ ಮಾರ್ಚ್ ಮೂವತ್ತೊಂದು ಕೊನೆಯ ದಿನಾಂಕ ಮಾಡಿದ್ದಾರೆ. ಅಷ್ಟರೊಳಗಾಗಿ ನೀವು ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ಮತ್ತೆ ನಿಮ್ಮ ಒಂದು ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ಹೆಸರನ್ನ ತೆಗೆದಾಕುವಂತಹ ಕೆಲಸ ಸ್ವತಃ ರಾಜ್ಯ ಸರ್ಕಾರ ಮಾಡುತ್ತೆ. ಆ, ಈಗ ಯಾರು ಮರಣವನ್ನ ಹೊಂದಿರ್ತಾರೆ, ನಿಮ್ಮ ಹೆಸರನ್ನ ಅವರ ಹೆಸರನ್ನ ಅವು ನೀವೇ ತೆಗೆದುಕೊ ತೆಗೆದ ಬಿಡಿ. ಇಲ್ಲಪ್ಪ ರಾಜ್ಯ ಸರ್ಕಾರ ತೆಗೆಯುತ್ತೆ, ವೇಟ್ ಮಾಡಿ. ಅಥವಾ ನೀವು ಆದಷ್ಟು ನೀವೇ ತೆಗೆದುಕೊಂಡ್ರೆ ಬಹಳಷ್ಟು ಒಳ್ಳೇದು. ಇಲ್ಲಪ್ಪ ನೀವು ಕಾನೂನು ಬಾಹಿರಾಗಿ ನೀವು ಸತ್ತು ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ರೇಷನ್ ತೆಗೆದುಕೊಳ್ತಾರೆ, ಅದರ ರೀತಿಯಾಗಿ ಅದರ ಹಣವನ್ನ ಪಡಿತಾ ಇದ್ರೆ ಅಂತ ಹೇಳ್ಬಿಟ್ಟು ಕ್ರಮ ಕೂಡ ಕೈಗೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವೇ ಖುದ್ದಾಗಿ ಅವರ ಹೆಸರನ್ನ ತೆಗೆದಾಕುವಂತಹ ಕೆಲಸ ಮಾಡಿ. ಇನ್ನು ಈ ಕೆ ವೈ ಸಿ ಮಾಡ್ಲಿಕ್ಕೆ ಯಾಕೆ ಹೇಳ್ತಾ ಇದಾರೆ ಅಂತ ಇದೇ ಕಾರಣಕ್ಕಾಗಿ, ಯಾರು ಮರಣವನ್ನ ಹೊಂದಿರ್ತೀರಿ ಆದ್ರೂ ಸಹಿತ ಅವರ ಹೆಸರಲ್ಲೇ ಈ ರೀತಿ ಪಡೀತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ಇದಾರ ಇಲ್ವಾ ಅನ್ನುವಂಥದ್ದನ್ನ ಕನ್ಫರ್ಮ್ಗೋಸ್ಕರ ಸರ್ಕಾರ ಈ ಕೆ ವೈ ಸಿ ವನ್ನ ಮಾಡಿಸ್ಕೊಳ್ಳಿಕ್ಕೆ ಹೇಳುತ್ತೆ. ಅದೇ ರೀತಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಒಂದಕ್ಕೊಂದು ಅಟ್ಯಾಚ್ ಆಗ್ಲಿಕ್ಕೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಒಂದಕ್ಕೊಂದು ಕ್ಲಿಯರ್ ಆಗ್ಲಿಕ್ಕೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಸರ್ಕಾರ ಹೇಳುತ್ತೆ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗತ್ತೆ, ಸರ್ಕಾರಕ್ಕೂ ಕೂಡ ಯೂಸ್ ಆಗುತ್ತೆ. ಇಷ್ಟು ಅಪ್ಡೇಟು ಲೇಟೆಸ್ಟ್ ಆಗಿ ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ಸಿಕ್ಕಿತ್ತು ತಿಳಿಸಿದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.